ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕರು, ಕನ್ನಡ ನಿಷ್ಠಾವಂತ ಹೋರಾಟಗಾರರು, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಎಚ್ ರಾಮಚಂದ್ರಯ್ಯರವರ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ.
ಈ ದಿನ ನಮ್ಮ ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರು, ನಮ್ಮ ಸಂಘಟನೆಯ ಭೀಷ್ಮರು ಅಂತ ಕರಿತೀವಿ, ನಮ್ಮೆಲ್ಲರ ಗೌರವಾನ್ವಿತ ಹಿರಿಯರಾದಂಥ ರಾಮಚಂದ್ರನವರ ಹುಟ್ಟಿದ ದಿನ. ಅದರ ಅಂಗವಾಗಿ ನಮ್ಮ ಸಮಸ್ತ ಜೈ ಕರ್ನಾಟಕ ಕುಟುಂಬ ಹಾಗೆ ಎಲ್ಲ ಆತ್ಮೀಯರು ಸೇರಿ ನಮ್ಮ ಅವರ ಗಾಯತ್ರಿ ನಗರದ ಒಂದು ಆಫೀಸ್ ಮುಂಭಾಗ ವಿಜೃಂಭಣೆಯಿಂದ ಹುಟ್ಟುಹಬ್ಬದ ಆಚರಣೆ ಅನ್ಕೊತಾ ಇದ್ದೀವಿ. ನಾವು ಈ ಸಂದರ್ಭದಲ್ಲಿ ನಾವೆಲ್ಲ ಭುವನೇಶ್ವರಿ ತಾಯಿ ಎಲ್ಲ ಒಂದು ಕನ್ನಡ ಹೋರಾಟಗಾರರು ಈ ಒಂದು ಸಂದರ್ಭದಲ್ಲಿ ಸೇರಿದ್ದೀವಿ. ನಮ್ಮ ರಾಮಚರಣರವರು ಹುಟ್ಟು ಕನ್ನಡ ಪರ ಹಿರಿಯ ಹೋರಾಟಗಾರರು. ಅವರಿಗೆ ಭಗವಂತ ಉತ್ತಮ ಆರೋಗ್ಯ, ಹೆಚ್ಚಿನ ಆಯುಸ್ಸು, ಸುಖ, ಶಾಂತಿಯನ್ನು ಕೊಡಲಿ. ನಮ್ಮಂಥ ಒಂದು ಹೋರಾಟಗಾರರಿಗೆ ಅವರ ಒಂದು ಮಾರ್ಗದರ್ಶನ ನಿರಂತರವಾಗಿರಬೇಕು ಅಂತೇಳಿ ನಾನು ಭಗವಂತಲ್ಲಿ ಬೇಡ್ಕೊತೀನಿ. ನಮಸ್ಕಾರ.
ಆನಂದಣ್ಣ ಹಾಂ ಕೊಡಿ ಕೊಡಿ ಆನಂದ್ ಸರ್ ಕೊಡಿ. ಹೇಳಿ ಸರ್, ಆನಂದ್ ಸರ್ ಹೇಳಿ.
ಏನು ನಮ್ಮ ರಾಮಚಂದ್ರಣ್ಣನ ಹುಟ್ಟುಹಬ್ಬಕ್ಕೆ ನಾವು ಬಂದಿದ್ದೀವಿ. ಹಿರಿಯ ಮುತ್ಸದಿ, ನಮ್ಮ ಜಯ ಕರ್ನಾಟಕ ಸಂಘಟನೆಯ ಮೂಲ ಸದಸ್ಯರು. ಏನು ಸಂಘಟನೆ ಪ್ರಾರಂಭ ಆದಾಗ ಕೇವಲ ಹದಿನೈ ಹದಿನೈದು ಜನದಿಂದ ಪ್ರಾರಂಭ ಆಯಿತು. ಆ ಹದಿನೈದು ಜನದಲ್ಲಿ ಪ್ರಮುಖರಾದವರೇ ನಮ್ಮ ರಾಮಚಂದ್ರಣ್ಣವರು. ಈ ರಾಮಚಂದ್ರಣ್ಣವರು ಸಾರಾ ಗೋವಿಂದು, ವಾಟಾಳ್ ನಾಗರಾಜ್ ಅವರ ಸಮಕಾಲೀನ ಹೋರಾಟಗಾರರು. ಡಾಕ್ಟರ್ ರಾಜ್ಕುಮಾರ್ ಸಂಘಟನೆಯಿಂದ ಪ್ರೇರೇಪಿತರಾಗಿ ನಮ್ಮ ಜಯ ಕರ್ನಾಟಕ ಸಂಘಟನೆಯಲ್ಲಿ ದೊಡ್ಡ ಉನ್ನತ ಸ್ಥಾನ, ಜಯ ಕರ್ನಾಟಕ ಸಂಘಟನೆಯ ಕಾರ್ಯಾಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಹಾಗೂ ಬಡವರ, ದೀನರ, ಕೆಲವು ಅಸಂಘಟಿತ ವರ್ಗದ ಪ್ರಮುಖ ನಾಯಕರನ್ನ ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಂಡು ಅವರು ಸಂಘಟನೆನ ಯಾವುದೋ ಯಾವ ಮಟ್ಟಕ್ಕೆ ಮೇಲೆತ್ಬೋದು ಆ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ನಮ್ಮ ಬೆಂಗಳೂರು ಜಿಲ್ಲಾ ಆಟೋ ಘಟಕದ ವತಿಯಿಂದ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀವಿ.